ಬ್ರ್ಯಾಂಡ್ ಬೆಂಗಳೂರಿಗೆ ಗುಂಡಿಯೇ ದೊಡ್ಡ ತಲೆನೋವಾಗಿ ಏರ್ಪಟ್ಟಿದೆ. ಇದನ್ನು ಮುಚ್ಚುವಂತಹ ಕೆಲಸಕ್ಕೂ ಕೂಡ ಡಿಸಿಎಂ ಆದೇಶ ಕೊಟ್ಟಿದ್ದಾರೆ. ಇದೀಗ ಇದೇ ವಿಚಾರವಾಗಿ ಜಿಬಿಎ ಮುಖ್ಯಸ್ಥ ಮಹೇಶ್ವರ ರಾವ್ ಮಾತನಾಡಿದ್ದಾರೆ. ಎರಡು ದಿನಗಳಲ್ಲಿ ಬೆಂಗಳೂರಿನಲ್ಲಿರುವಂತಹ ಎಲ್ಲ ಗುಂಡಿಗಳನ್ನು ಮುಚ್ಚುತ್ತೇವೆ ಅಂತ ಜಿಬಿಎ ಮುಖ್ಯಸ್ಥ ಮಹೇಶ್ವರ ರಾವ್ ಹೇಳಿಕೆ ಕೊಟ್ಟಿದ್ದಾರೆ. ಸಿಎಂ ಮತ್ತು ಡಿಸಿಎಂ ನಿರ್ದೇಶನದ ಮೇಲೆ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ರಸ್ತೆ ಗುಂಡಿ ಮುಚ್ಚೋದಕ್ಕೆ ಹೊಸ ಆ್ಯಪ್ ಅನ್ನ ತಯಾರಿ ಮಾಡಲಾಗಿದೆಯಂತೆ. ಈಗಾಗಲೇ ನಗರದಲ್ಲಿ ಶೇಕಡ ಮೂವತ್ತರಷ್ಟು ಗುಂಡಿಯನ್ನು ಮುಚ್ಚಲಾಗಿದೆ. ಥರ್ಟಿ ಪರ್ಸೆಂಟ್ ಗುಂಡಿಗಳು. ಬೆಂಗಳೂರು ಪೂರ್ವ ಮತ್ತು ದಕ್ಷಿಣದಲ್ಲಿ ಹೆಚ್ಚು ಗುಂಡಿಗಳಿವೆ. ಬ್ಯಾಂಗ್ಳೂರು ಈಸ್ಟ್ ಅಂಡ್ ಸೌತ್ ರಸ್ತೆ ಗುಂಡಿ ಮುಚ್ಚೋದಕ್ಕೆ ಅನುದಾನ ಕೂಡ ಬಿಡುಗಡೆ ಆಗಿದೆ ಅಂತ ಮಹೇಶ್ವರ ರಾವ್ ಅವರು ಮಾತನಾಡಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಅವರು ಮೀಟಿಂಗ್ನಲ್ಲಿ ಏನು ಕಡ್ಡಾಯವಾಗಿ ನಿರ್ದೇಶನ ಕೊಟ್ಟಿದ್ದಾರೆ, ಅವರ ನಿರ್ದೇಶನ ಪ್ರಕಾರ ನಾವು ಸಂಡೇ ಮತ್ತು ಇವತ್ತು ಸಹ ಈ ಗುಂಡಿ ಮುಚ್ಚೋ ಕಾರ್ಯಕ್ರಮ ನಡೀತಾ ಇದೆ. ಅದನ್ನ ಈಗಾಗಲೇ ಅದನ್ನು ಮುಗಿಸ್ಲಿಕ್ಕೆ ಕ್ರಮ ತಗೊಳ್ತಾರೆ. ಮಾಹಿತಿ ಇವತ್ತು ಸಾಯಂಕಾಲ ತನಕ ನಾವು ಸ್ವಲ್ಪ ಸಂಗ್ರಹಣೆ ಮಾಡಿ ಹೇಳ್ತೇವೆ. ನಾವು ಒಂದು ವಿಶೇಷ ಆ್ಯಪ್ ತಯಾರು ಮಾಡಿಟ್ಟಿದ್ದೇವೆ. ಅದರ ಆಧಾರದ ಮೇಲೆ ಪ್ರತಿ ಗುಂಡಿ ಎಲ್ಲಿ ಮುಚ್ತೇವೆ ಅದನ್ನು ನಾವು ಪಬ್ಲಿಕ್ ಡೊಮೇನ್ನಲ್ಲಿ ಸಹ ಅಥವಾ ನಾವು ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ದೇವೆ ಅದು ಸಹ ಬಹಿರಂಗ ಮಾಡಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಎಷ್ಟು ಮುಚ್ಚಿದೆ ಸರ್?
ಸಿ ಎಂ ಮೀಟಿಂಗ್ ಆದ್ಮೇಲೆ ಎಷ್ಟು ಗುಂಡಿ ಅನ್ನುವಂಥದ್ದು ಮಾಹಿತಿ ಇಲ್ವಾ ಅಂತ.
ಮುಚ್ಚಿದೆ.
ಅದು ನಾವು ಇವತ್ತು ಒಂದು ದಿನ ರಜೆ ಆಗಿದ್ದೆವು, ಅದಕ್ಕೆ ಇವತ್ತು ನಾವು ಸಂಗ್ರಹಣೆ ಮಾಡಿ ಕೊಡ್ತೇವೆ.
ಇದುವರೆಗೆ ಎಷ್ಟು ಮುಚ್ಚಿದೆ ಸರ್? ಸೇಮ್ ಹತ್ತು ಸಾವಿರ ಗುಂಡಿ ಇದೆ ಅಂತ ಸೇಮ್ ಹೇಳಿದ್ರು.
ಅದೇ.
ಮೊನ್ನೆ ಪ್ರೆಸ್ ಮೀಟ್ ಮಾಡಿದಾಗ ಸೇಮ್ ಹತ್ತು ಸಾವಿರ ಗುಂಡಿ ಇದೆ, ಮಾಹಿತಿ ಬಂದಿದೆ ಅಂತ.
On an average, we expect at least some three hundred uh, potholes uh, per corporation, two hundred to three hundred ಮುಚ್ತಾ ಇರ್ತೇವೆ. ಸೊ ತೌಸಂಡ್ ತೌಸಂಡ್ ಫೈವ್ ಖಂಡಿತ ಆಗಿದೆ.
ಅತಿ ಹೆಚ್ಚು ಎಲ್ಲಿದೆ ಸರ್ ಯಾವ ನಗರ ಪಾಲಿಕೆ?
It is spread across corporations because ಎಲ್ಲೆಲ್ಲಿ ನಮಗೆ ನೀರು ಕಲೆಕ್ಷನ್ ಆಗಲಿಕ್ಕೆ ಚಾನ್ಸಸ್ ಇವೆ, ಜಂಕ್ಷನ್ಸ್ನಲ್ಲಿ ತೊಂದರೆ ಇದೆ ಅಲ್ಲಿ ಖಂಡಿತ, ಅಥವಾ ಹೈ ಟ್ರಾಫಿಕ್ ಝೋನ್ಸ್ ಇದೆ ಅಲ್ಲಿ ಸ್ವಲ್ಪ.